ನಂಬಿದ ನಿನ್ನ ಚರಣವನು ಬೆಂಬಿಡದೆ ಕಾಯು ನಮ್ಮನ್ನು, ನಂಬಿದ ನಿನ್ನ ಚರಣವನು ಬೆಂಬಿಡದೆ ಕಾಯು ನಮ್ಮನ್ನು. ನಿನ್ನ ಗುಣಗಾನ ಮಾಡುವರನ್ನು ನಿನ್ನನೆ ನಂಬಿ ಬಾಳುವರನ್ನು, ನಿನ್ನ ಗುಣಗಾನ ಮಾಡುವರನ್ನು ನಿನ್ನನೆ ನಂಬಿ ಬಾಳುವರನ್ನು, ನಂಬಿದ ನಿನ್ನ ಚರಣವನು ಬೆಂಬಿಡದೆ ಕಾಯು ನಮ್ಮನ್ನು. ಎಂಥ ಕಾಲವಿದು ಬಂದಿದೆ ದಯ್ಯ, ಎಂಥ ಕಾಲವಿದು ಬಂದಿಹುದಯ್ಯ. ಸಂತರ ಸೆರೆಗಿಡಿಯುತ್ತಿಗರು, ಸಂತರ ಸೆರೆಗಿಡಿಯುತ್ತಿಗರು, ಚಿಂತೆಯೆಲ್ಲರನು ಕಾಡಿಹುದು ತಂದೆ, ಚಿಂತೆಯೆಲ್ಲರನು ಕಾಡಿಹುದು ತಂದೆ, ಚಿಂತೆ ಬಿಡಿಸುವನು ನೀನೇ ಎಂದು, ಚಿಂತೆ ಬಿಡಿಸುವನು ನೀನೇ ಎಂದು, ನಂಬಿದ ನಿನ್ನ ಚರಣವನು ಬೆಂಬಿಡದೆ ಕಾಯು ನಮ್ಮನ್ನು. ನಿನ್ನ ನಿರುತ ನೆನೆಯುವರನ್ನು, ನಿನ್ನ ಮಹಿಮೆ ತಿಳಿಸುವರನ್ನು, ನಿನ್ನ ನಿರುತ ನೆನೆಯುವರನ್ನು ಕೃಷ್ಣ ನಿನ್ನ ಮಹಿಮೆಯನ್ನು ತಿಳಿಸುವರನ್ನು, ನಿನ್ನವರನ್ನು ಹಿಡಿದರು ಕೃಷ್ಣನೇ, ಏ ನಿನ್ನವರನ್ನು ಹಿಡಿದರು ಕೃಷ್ಣನೇ, ನಿನ್ನ ಮಹಿಮೆ ತೋರುಬಾರೆಂದು, ನಿನ್ನ ಮಹಿಮೆ ತೋರುಬಾರೆಂದು, ನಂಬಿದ ನಿನ್ನ ಚರಣವನು ಬೆಂಬಿಡದೆ ಕಾಯು ನಮ್ಮನ್ನು. ಸಾಕು ಸಾಕು ನಿನ್ನ ತಾಳುವಿಕೆ, ಸಾಕು ಸಾಕು ನಿನ್ನ ತಾಳುವಿಕೆ ಕೃಷ್ಣ, ಬೇಕು ಬೇಕು ನಿನ್ನ ಸಹಾಯಕ್ಕೆ. ಸಾಕು ಸಾಕು ನಿನ್ನ ತಾಳುವಿಕೆ ಕೃಷ್ಣ, ಬೇಕು ಬೇಕು ನೀನು ಸಹಾಯಕ್ಕೆ. ಯಾಕೆ ಮೂಕನಾಗಿ ನೋಡುತ್ತಲಿರುವೆ, ಯಾಕೆ ಮೂಕನಾಗಿ ನೋಡುತ್ತಲಿರುವೆ, ಸಾಕು ಸಿರಿಗರಿಯಬಾರೋ ಹಿಂದೆ, ಸಾಕು ಸಿರಿಗರಿಯಬಾರೋ ಹಿಂದೆ, ನಂಬಿದ ನಿನ್ನ ಚರಣವನು ಬೆಂಬಿಡದೆ ಕಾಯು ನಮ್ಮನ್ನು. ನಂಬಿದ ನಿನ್ನ ಚರಣವನು ಬೆಂಬಿಡದೆ ಕಾಯು ನಮ್ಮನ್ನು. ನಿನ್ನ ಗುಣಗಾನ ಮಾಡುವರನ್ನು, ನಿನ್ನ ಗುಣಗಾನ ಮಾಡುವರನ್ನು, ನಿನ್ನನೆ ನಂಬಿ ಬಾಳುವರನ್ನು, ನಿನ್ನನೆ ನಂಬಿ ಬಾಳುವರನ್ನು, ನಂಬಿದ ನಿನ್ನ ಚರಣವನು ಬೆಂಬಿಡದೆ ಕಾಯೋ ನಮ್ಮನ್ನು ಕೃಷ್ಣ, ಬೆಂಬಿಡದೆ ಕಾಯೋ ನಮ್ಮನ್ನು ಕೃಷ್ಣ, ಬೆಂಬಿಡದೆ ಕಾಯೋ ನಮ್ಮನ್ನು. ಧನ್ಯವಾದಗಳು.